ಅಂದ್ರೆ ಎಲ್ಲ ಮರ್ತು ಕುಂತಾರೆ ಅಂತ. ಹಂಗ ಕುಂತ್ರ ಏನದ? ಸಮಾಧಾನ ಅದ, ಶಾಂತಿ ಅದ, ಸುಖ ಅದ. ಅವಾಗ ನಮಗೆ ಆನಂದ ಲಭಿಸ್ತೈತಿ. ಹಂಗೊಂದಿಷ್ಟು ಆನಂದ ಪಡೋದು. ಅದಕ್ಕಾಗಿ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದಾಗ ಶಿವಪ್ಪ ಮುತ್ಯ ಮತ್ತು ಗಂಗಮ್ಮ ತಾಯಿಯವರು ಉಪದೇಶ ಪಡ್ಕೊಂಡು ಪ್ರಪಂಚ ಮಾಡ್ಕೋತ ಪಾರಮಾರ್ಥ ಮಾಡಿ ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ ಅಂತ ತಿಳ್ಕೊಂಡ ಪ್ರತಿ ವರ್ಷ ಈ ಜ್ಞಾನಯಜ್ಞ ಸಪ್ತಾಹ ನೆರವೇರ್ತ ಬಂದದ. ಅಂಥ ಸಪ್ತಾಹದ ಮಂಗಲದ ಸಮಯದೊಳಗೆ ನಾವುಗಳೆಲ್ಲ ಸಾನ್ನಿಧ್ಯ ವಹಿಸಿದಂಥ ಎಲ್ಲ ಮಹಾರಾಜರು, ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ತಾಯಂದಿರು, ಸರ್ವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಸುನಮನಗಳು. ಈ ಸಪ್ತಾಹದೊಳಗೆ 10 ಅವತಾರ, ನವ್ಯಾನವ ಕೋಟಿ ಜ್ಞಾನಿಗಳು, 33 ಕೋಟಿ ದೇವತೆಗಳು, ಸಾಧು ಸಂತರು ಸತ್ಪುರುಷರು ಹಜರಿರ್ತಾರಂತ. ಯಾಕಂತ ಕೇಳಿದ್ರೆ, ಯಾರ ಕಾಯ ವಾಚ ಮನಸ ಪರಿಶುದ್ಧ ಭಾವದಿಂದ ತಮ್ಮ ನಿರ್ಮಲ ಚಿತ್ತದೊಳಗೆ ಆನಂದವನ್ನು ಅನುಭವಿಸುವ ಸಲುವಾಗಿ ನಾವು ಕುಂತಿರ್ತೀವಿ. ಅದಕ್ಕೆ ಅವ್ರದ್ದು ಕೃಪಾ ಆಗ್ತತೆ ಅಂತ. ಆ ಕೃಪಾ ಆತಂದ್ರ ಜನ್ಮ ಸಾರ್ಥಕ ಆಕತಿ. ಅಂಥ ಒಂದು ಅನುಭವ ಪಡ್ಕೊಳಕ, ಸದುಪಯೋಗ ಪಡ್ಕೊಳಕ ನಮಗಿದು ಸದವಕಾಶ. ಈ ಸದವಕಾಶವನ್ನು ಒಂದಿಷ್ಟು ನಾವೆಲ್ಲ ಕಳ್ಳಿಗೆ ಹಚ್ಕೊಂಡು, ಮನಸ್ಸಿಗೆ ಹಚ್ಕೊಂಡು, ಕಳ್ಳು ಕೊಟ್ಟ ಆ ಎಲ್ಲವನ್ನು ಮರೆತು ಆನಂದ ಪಡುವಂಥ ಸುಯೋಗ ನಮ್ಮದಾಗೈತಲ್ಲ, ನಾವೆಲ್ಲರೂ ಕೃತಾರ್ಥರು, ಭಾಗ್ಯಶಾಲಿಗಳು ಅಂತ ತಿಳ್ಕೋಬೇಕು. ಯಾಕಂತ ಕೇಳಿದ್ರೆ, ವಿಮಲ ಬ್ರಹ್ಮದ ಅನುಭವ, ಅನುಭೂತಿ ಅದು ಹೆಂಗೆ ಬರ್ತದ, ಹೆಂಗೆ ಸಿಗ್ತದ ಅಂತ ಕೇಳಿದ್ರೆ, ಇಂಥ ಸತ್ಸಂಗದೊಳಗೆ ಒಂದಿಟ್ಟು ಮನಸಾರೆ ಮನಸ್ಸುಗೊಟ್ಟ ನಾವು ಕೇಳಾಕೇನು ಹತ್ತೀವಿ, ಅವಾಗ ಏನಾಕೈತಿ ಅಂದ್ರೆ ಮನೋರ್ಲಯ ಆಕೈತಿ, ಮನಸ್ಸು ನಿಂತು ಬಿಡ್ತೈತಿ.
ಮನಸ್ಸು ಯಾವಾಗ ನಿಲ್ತತಿ, ಕಲ್ಪನೆಗಳೆಲ್ಲ ಕಡ್ಕೊಂಡು ಹೊಕ್ಕವ, ನಿರ್ವಿಕಲ್ಪ ಸ್ಥಿತಿ ಪ್ರಾಪ್ತ ಆಕ್ಕತಿ. ಅವಾಗ ನಮಗೆ ಸಮಯದ ಅಭಾವ ಅಥವಾ ಏರುಪೇರು ಎಲ್ಲವನ್ನು ಮರಿತೀವಿ, ಆನಂದ ಪಡ್ತೀವಿ ಅಂತ. ಅಂತ ಆನಂದ ಪಡಾಕ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು ಆ ಮನಸ್ಸಿಗೇನೋ ಉಪದೇಶ ಕೊಟ್ಟು ಬಿಟ್ಟಾರೆ. ಯಾಕಂದ್ರೆ ಮನಸ್ಸಂದ್ರೆ ಉಡಾಳ ದನ ಇದ್ದಂಗೆ, ಅದರ ಲಾಲಚಿ ಭಾಳ, ಅದು ವಿಷಯದೊಳಗ ಬಾಯಿ ಹಾಕ್ತದೆ. ನೀವೆಲ್ಲ ಸುಮ್ಮ ಕುಂತಾರೆ ಅಂತ ನಾ ತಿಳ್ಕೊಂಡೆ. ಆದ್ರೆ ನೀವು ಸುಮ್ ಕುಂತಾರೇನು, ಮನಸ್ಸು ಏನ್ ಮಾಡಕತ್ತೈತಿ ನೋಡ್ರಿ, ಒಳಗೆ ಮಾತಾಡಕ್ ಶುರು ಮಾಡೈತಿ ಅದು. ಅದು ಯಾರನ್ನೂ ಕೇಳೋದಿಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬೇಕಾದ್ ನಡಿಲ್ಲ ನಡ್ದ ಹೇಳತೈತೆ ಅದು, ಏನ್ ದೊಡ್ಡ ಮಾತದ. ಹಂಗ ಈ ಮನಸ್ಸು ಬಹಳ ಸೂಕ್ಷ್ಮ, ಬಹಳ ಚಂಚಲ. ಇಂಥ ಚಂಚಲ ಮನಸ್ಸಿಟ್ಟುಕೊಂಡು ನಾವೆಲ್ಲ ದುಃಖಿಗಳ. ಏನ್ ಮಾಡ್ತೈತಪ್ಪ ಮನಸ್ಸು ಅಂದ್ರೆ ಚಿಂತೆನ ಮಾಡ್ತೈತಿ. ಚಿಂತಿಲ್ದವ್ರು ಯಾರದಾರ ಹೇಳ್ರಿ? ಒಬ್ಬ ಮಹಾನ್ ಸಂತ, ಒಬ್ಬ ಸದ್ಗುರು, ಒಬ್ಬ ಗುರು ಹೇಳಿದಂಗೆ ಕೇಳವ, ಅವ ಮಾತ್ರ ಚಿಂತಿಲ್ಲ. ಉಳ್ಕಿದವರು ರೊಕ್ಕದ ಬೆನ್ನ, ಅಧಿಕಾರದ ಬೆನ್ನ, ಎಲ್ಲ ವಿಷಯದ ಬೆನ್ನ ಯಾರು ಹತ್ಯಾರಲ್ಲ ಅವ್ರು ಚಿಂತೆ ಮಾಡೇ ಸಾಯೋದು. ಚಿಂತೆ ಅಂತೂ ಹತ್ತೈತಿ. ಅದಕ್ಕೆ ಹೇಳ್ತಾರವರು, ಅಣುಗಾಲವು ಚಿಂತೆ ಈ ಜೀವಕ್ಕೆ, ಮನ ಹೋಗಿ ಮಾಧವನೊಳು ಬೆರೆಯುವ ತನಕ. ನಮ್ ಚಿಂತೆ ಬಿಡಂಗಿಲ್ಲಂತ. ಜರ ಚಿಂತೆ ಬಿಡಿಸ್ಕೋಬೇಕಾಗಿತ್ತಂದ್ರ, ದೂರ ಮಾಡ್ಕೋಬೇಕಾಗಿತ್ತಂದ್ರ ಏನ್ ಮಾಡ್ಬೇಕು ಹೇಳ್ರಿ? ಮನಸ್ಸನ್ನ ದೇವರೊಳಗೆ ಬೆರೆಸಬೇಕು. ದೇವ್ರು ಎಲ್ಲಿದ್ದಾನೆ? ದೇವ್ರು ಎಲ್ಲಿಲ್ಲ ಹೇಳ್ರಿ ನೋಡೋಣ. ಎಲ್ಲಾದ್ರಾಗೂ ತುಂಬ್ಯಾನ ದೇವ್ರು. ಎಲ್ಲಾದ್ರಾಗೂ ತುಂಬ್ಯಾನ ಅಂದ್ರೆ ನನ್ನೊಳಗಿಲ್ಲನ? ನನ್ನೊಳಗೂ ತುಂಬ್ಯಾನ. ಹಂಗಾದ್ರೆ ನನ್ನೊಳಗೆ ಏನೈತಿ? ಆತ್ಮ ಐತಿಲ್ರಿ. ಆತ್ಮ ಐತಿ ಅಂತ ನಾ ಮಾತಾಡ್ತೀವ, ಆತ್ಮ ಐತಿ ಅಂತ ನೀವು ಕೇಳಾಕತ್ತಾರೆ. ಆತ್ಮ ಹೋತಂದ್ರೆ ಮುಗೀತಿಲ್ರಿ ಕತಿ. ಓದ್ ಹುಗಿತಾರ ಅಥವಾ ಸುಟ್ಟು ಬಿಡ್ತಾರೆ. ಯಾವುದು ಸತ್ಯ ಇಲ್ಲೇ? ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ತಾನು, ಆತ್ಮನೇ ನಾನು. ಆತ್ಮ ಯಾರದಪ್ಪ? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ತಾ ಯಾರದ? ತಾನೇ ಪರಮಾತ್ಮ, ತಾನೇ ದೇವರು. ತಾನೇ ದೇವರಿದ್ದುಕೊಂಡು ದೇವರ ಹುಡುಕಾಡೋದನ್ರಿ.
ದೇವ ಜವಳಿ ಅಂತರಿ ಭೇಟಿ ನಾಹಿ ಜನ್ಮಾವರಿ. ನಮ್ಮ ಅಂತರಂಗದಾಗ ದೇವರದಾನಂತ ನಾವು ಹೊರಗೆ ಹುಡುಕ್ಯಾಡ್ಕೋತ ತಿರುಗಾಡಕತ್ತಿ ಬಿಟ್ಟಿವಿ. ಸಿಗ್ತಾನೇನು ಹೇಳ್ರಿ? ಇಲ್ಲ. ಮತ್ ಏನ್ ಮಾಡ್ಬೇಕು ಅದಕ್ಕ? ಏನ್ ಮಾಡಿವಿ ನಾವು ಇಲ್ಲಿ ತನ? ನಮ್ಮ ಮನಸ್ಸು ಏನ್ ಮಾಡೈತಿ? ಬರೀ ಭ್ರಮೆದೊಳಗ ಅಡ್ಡಾಡಕತ್ತತಿ. ಎಲ್ಲಾ ಮಾಡೋದು ಮನಸ್ಸು ಹೌದಲ್ರಿ? ಅದಕ್ಕ ಮರ್ತದ್ ಯಾವ್ದಂದ್ರ ಮನಸ್ಸ ಮರ್ತತಿ. ಆ ಏನ್ ಮನಸ್ಸು ಮರ್ತತಿ, ಅದಕ್ಕೆ ಏನ್ ಮಾಡೋದು? ನೆನಪು ಮಾಡ್ಕೋ ಅಂತ ಹೇಳೋದು. ಏನನ್ನ? ದೇವರನ್ನ. ನೆನದವರ ಮನದಲ್ಯಾನ ಪರಮಾತ್ಮ. ನಾವು ದೇವರನ್ನು ನೆನೆಸಬೇಕು. ಎದರಿಂದ? ಮನಸ್ಸಿನಿಂದ. ಅದಕ್ಕ ಅವ್ರೇನಂತಾರಂದ್ರ, ಮನ ಹೋಗಿ ಮಾಧವನೊಳಗೆ ಬೆರಿಬೇಕು ಅಂತ ಅದಕ್ಕೆ ಹೇಳ್ಯಾರ ಅವ್ರು. ಅಂಥ ಮನಸ್ಸನ್ನ ಬೆರೆಸೋ ಸಲುವಾಗಿ ನಾವು ಗುರುವಿನ ಆಶ್ರಯ ಪಡ್ಕೊಂಡು ಸದ್ಗುರುವಿಗೆ ಶರಣು ಹೋಗಿ ಅವ್ರೇನ್ ಮಾಡ್ತಾರಪ್ಪ, ಮನಸ್ಸಿಗೆ ಗುದ್ದಿ ಕಟ್ತಾರ, ಮುಗದಾನ ಹಾಕಿ ಬಿಡ್ತಾರ. ಅಂಥದ್ದೇನ್ರಿ ಗುದ್ದಿ ಕಟ್ಟುದು ಮುಗದಾನ ಹಾಕುದು ಅಂತ ಅನ್ಬೋದು ನೀವು. ಮತ್ತೇನು ಮಾಡೋದಿಲ್ಲ ಅವರು, ಆ ಮನಸ್ಸಿಗೆ ನಾಮ ಕೊಡ್ತಾರೆ. ಏನ್ ಹೇಳ್ತಾರೆ? ನಾಮಸ್ಮರಣೆ ಮಾಡಂತ. ಬಹಳ ಸುಲಭವಾದಂತ ಸಾಧನ ಇದು. ಇಂಚಗೇರಿ ಸಂಪ್ರದಾಯದಾಗ ಉಪದೇಶ ಕೊಡ್ತಾರ. ಏನ್ ಕೊಡ್ತಾರ ಅಂದ್ರೆ ನಾಮ ಕೊಡ್ತಾರ. ಅದಕ್ಕೆ ನಾಮಧಾರಿಕರು ಅಂತಾರೆ ಇಂಚಗೇರಿ ಸಂಪ್ರದಾಯದಾಗ. ಯಾರು ನಾಮ ತಗೊಂಡಾರ ಅವರೆಲ್ಲ ನಾಮಧಾರಿಕರು. ಅದಕ್ಕೆ ಬಾಬಾ ಸಾಹೇಬ್ ಮಹಾರಾಜರು ಹೇಳ್ತಾರಂತ, ಏ ಕೊಡಿ, ಗುರುವಿಗೆ ಶರಣ್ ಹೋಗ, ಗುರುವಿನಿಂದ ನಾಮ ಕೇಳ್ಕೋ, ನಾಮಸ್ಮರಣೆ ಮಾಡು, ಮುಗೀತ್ ಕಲಾಸ್. ಇದನ್ನ ಬಿಟ್ರೆ ಮತ್ತೊಂದೇನಿಲ್ಲ ಇಲ್ಲ. ವೇದ ವಾದಕ್ಕ, ಗಣಿತ ತರ್ಕಕ್ಕ, ಮಿಕ್ಕಾದ ಶಾಸ್ತ್ರ ಉದರಕ್ಕ, ಮೋಕ್ಷಕ್ಕೆರಡಕ್ಷರ ಕಾಣ ಸರ್ವಜ್ಞ. ಬಹಳ ಸುಲಭ ಇದೆ. ನಿನಗೆ ಮೋಕ್ಷ ಬೇಕಾಗೈತಿ, ಶಾಂತಿ ಬೇಕಾಗೈತಿ, ಸುಖ ಬೇಕಾಗೈತಿ, ಆನಂದ ಬೇಕಾಗೈತಿ, ಏನ ಬೇಕು? ಗುರು ಕೊಟ್ಟಂತ ನಾಮ ಬೇಕು. ಯಾಕಂದ್ರ ನಾಮದೊಳಗೆ ಏನ್ ತಾಕತ್ತದಿ? ಒಂದೇ ನಾಮದೊಳಗಡಗಿದವು ಅಖಿಲ ವೇದ ಶಾಸ್ತ್ರ ಪುರಾಣಗಳೆಲ್ಲವೂ. ಎಲ್ಲಿ ಅಡಿಗ್ಯಾವಪ್ಪ ಈ ವೇದ ಶಾಸ್ತ್ರ ಪುರಾಣಗಳು? ಎಲ್ಲಿ ಹುಟ್ಟ್ಯಾವ ಅಂದ್ರ ಆ ನಾಮದೊಳಗೆ ಹುಟ್ಟ್ಯಾವ ಅಂತಾರ ಅವ್ರು. ಅದಕ್ಕ ಚಾರ ವೇದ ಸहा ಶಾಸ್ತ್ರ 18 ಪುರಾಣಾचा पोटी, नामा वाचून नाही गोष्टी ಅಂತಾರ.
ಅಂದ್ರ ಎಲ್ಲದರೊಳಗೂ ನಾಮ. ಅದೇನ್ ನಾಮ ಅಂದ್ರ, ತೀನ್ ಲೋಕ್ ಔರ್ 14 ಭುವನ್ ಏಕ್ ಶ್ವಾಸ ಕಾ ಮೋಲ ರೇ, ತುಳಸಿ ಕಹೆ ರಾಮ್ ಭಜನ್ ವೃಥಾ ಶ್ವಾಸ ಮತ್ ಛೋಡನ್. ಮೂರು ಲೋಕ 14 ಭುವನಗಳನ್ನು ಒಂದು ತಕ್ಕಡಿ ಪರಡ್ಯಾಗ ಇಟ್ರೆ, ಮತ್ತೊಂದು ಪರಡ್ಯಾಗ ಗುರು ಕೊಟ್ಟಂತ ನಾಮ ಇಟ್ರೆ ಅದು ಹೆಚ್ಚಾಕೈತೆ ನೋಡ್ರಿ. ಯಾವ್ದದು ನಾಮ? ನಮಗೇನು ಸದ್ಗುರು ಕೊಟ್ಟಾರ ಒಂದು ಶ್ವಾಸದೊಳಗೆ ಮಾಡಾಕ, ಅದು ಒಂದೇ ನಾಮ ನೋಡ್ರಿ. ಎಷ್ಟು ತಾಕತ್ತು ಅದ್ರೊಳಗದ ಅಂದ ಮ್ಯಾಲೊತ್ತ ಅದರ ಸದುಪಯೋಗ ಯಾರು ಪಡಿಸ್ಕೋಬೇಕು? ನಾವು ಪಡಿಸ್ಕೋಬೇಕು. ನಮಗೇನ್ ಹೇಳ್ಯಾರ ಸದ್ಗುರು? ನಾಮಸ್ಮರಣೆ ಮಾಡಂದಾನ, ಅಭ್ಯಾಸ ಮಾಡಂದಾನ, ಇಷ್ಟ. ವೇದ ಓದು, ಶಾಸ್ತ್ರ ಓದು, ಪುರಾಣ ಹೇಳು, ಪುಣ್ಯಕಥೆ ಹೇಳು, ಏನ್ ಪೂಜಾ ಮಾಡು, ಪಾಠ ಮಾಡು, ಏನೇನು ಮಾಡ್ತೀರಲ್ಲೆಲ್ಲ ಮಾಡ್ರಿ. ಆದ್ರ ನಾಮಸ್ಮರಣೆ ಬಿಡಬ್ಯಾಡ್ರಿ. ಕೆಲಸ ಮಾಡು, ಒಕ್ಕಲ್ತನ ಮಾಡು, ಅಧಿಕಾರಿ ಆಗು, ಸಣ್ಣವಿರು, ದೊಡ್ಡವಿರು, ಒಳಗಿರು, ಹೊರಗಿರು, ಎಲ್ಲೇ ಇರ, ಆದ್ರ ಗುರು ಕೊಟ್ಟ ನಾಮ ಮರಿಬೇಡ. ಇಷ್ಟ. ಅದಕ್ಕಂದೆಲ್ಲ ಚಾಲತಾ ಬೋಲತಾ ದಂಧಾ ಕರಿತಾ ನಾಮ ವಿಸರೂ ನಯೇ. ಕುಂತಾಗ, ನಿಂತಾಗ, ಹೋಗುವಾಗ, ಬರುವಾಗ, ಉಣ್ಣುವಾಗ, ತಿನ್ನುವಾಗ ಏನ್ ಮಾಡಂತಾನವ? ಎದ್ರ, ಕುಂತ್ರ, ನಿಂತ್ರ ಗುರು ಕೊಟ್ಟಂತ ನಾಮಸ್ಮರಣೆ. ನಾಮಸ್ಮರಾವೆ ನಿರಂತರ ತೇ ಜಾಣಾವೆ ಪುಣ್ಯ ಶರೀರ. ಹಂಗ ಶಿವಪ್ಪ ಮುತ್ಯ ಗಂಗಮ್ಮ ತಾಯಿ ಪ್ರಪಂಚ ಮಾಡ್ತಾ ಇದ್ರು ಖರೆ ಅವ್ರು. ಆದ್ರ ಅವ್ರ ಹೊಟ್ಯಾಗ, ಅವ್ರ ಎದ್ಯಾಗ ಏನ್ ತುಂಬಿತ್ತಂದ್ರ ಗುರು ಕೊಟ್ಟಂತ ನಾಮ ತುಂಬಿತ್ತು. ಅದನ್ನ ಮಾಡ್ಕೋತ ಮಾಡಿಬಿಟ್ರು. ಈಗ ಏನಾದ್ರು ಮುಕ್ತರಾದ್ರು, ದೇವರಾದ್ರು. ಅವರ ಪುಣ್ಯತಿಥಿಯನ್ನ ನಾವು ಮಾಡಾಕತ್ತೀವಿ. ಇದು ಸುಲಭ ಇಲ್ಲ. ಈಗೇನಾದ್ರೂ ಪೂಜೆ ಹಾಕ್ಸ್ಬೇಕಾದ್ರ, ಹೋಮ ಹವನ ಮಾಡಬೇಕಾದ್ರ, ಆ ಶಾಸ್ತ್ರಗಳು ಓದಬೇಕಾದ್ರ, ತೀರ್ಥಯಾತ್ರಾ ಮಾಡಬೇಕಾದ್ರ ಕೆಲವರಿಗೆ ಅಟ್ಟ ಬರ್ತತಿ, ಕೆಲವು ಗುಂಪುಗಳಿಗೆ ಅಟ್ಟ. ಹಾಡೋರಿಗೆ ಹಾಡಕ್ ಬರ್ತತಿ, ಪ್ರವಚನ ಹೇಳೋರಿಗೆ ಪ್ರವಚನ ಹೇಳಕ್ ಅಟ್ಟ ಬರ್ತತಿ. ದೇವಾಲಯ ಕಟ್ಟವರಿಗೆ, ಮಸೀದಿ ಕಟ್ಟವರಿಗೆ, ಚರ್ಚ್ ಕಟ್ಟವರಿಗೆ, ಅವ್ರಿಗೆ ಕೆಲವ್ರಿಗೆ ಅಟ್ಟ ಮಾಡ್ತಾರೆ. ಆದ್ರ ಈ ಬ್ರಹ್ಮಾಂಡದೊಳಗ ಇರುವಿ 84 ಲಕ್ಷ ಜೀವ ಯೋನಿಯೊಳಗ ಜನ್ಮ ತಾಳದಂತ ಈ ನರಜನ್ಮ ಶ್ರೇಷ್ಠ ಅಂತಾರಲ್ಲ, ಈ ಮಾನವರೆಲ್ಲರಿಗೂ, ನೀ ಅಮೇರಿಕಾದಾಗ, ರಷ್ಯಾದಾಗ, ಚೀನಾದಾಗ ಹುಟ್ಟುವಲೆ, ಭಾರತದಾಗ ಹುಟ್ಟುವಲೆ, ಆದ್ರ ಸರಳ ಪದ್ಧತಿ ಏನ್ ಹಾಕಿ ಕೊಟ್ಟಾರಂದ್ರ ನಾಮಸ್ಮರಣ ಪದ್ಧತಿ.
Call him by any name, but he is one ಅಂತ. ದೇವರನ್ನ ನೀ ಬೇಕಾದ ಹೆಸರಿನಿಂದ ಕೂಗು, ಒಬ್ಬ ಅದಾನಂತ. ನೀ ಅಲ್ಲ ಅಣ್ಣ, ಜಿನೇಶನ್ನ, ರಾಮಣ್ಣ, ರಹೀಮಣ್ಣ, ಶಿವ ಅಣ್ಣ, ಬಸವ ಅಣ್ಣ, ಏನಂತಿ ಅಣ್ಣ? ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವನು. ಈ ನಂಬಿಕೆ ಕೊಟ್ಟ, ವಿಶ್ವಾಸ ಕೊಟ್ಟು ಕರೆದೆ ಅಂದ್ರ ಓ ಅನ್ನುದಿಲ್ಲನ? ಅವೇನು ಕಿವುಡಲ್ಲ, ಅವ ಹುಚ್ಚಲ್ಲ. ಅವ ಓ ಅನ್ನಬಾರ್ದು ಅಂದಿಲ್ಲ, ಸೊಕ್ಕ ಬಂದಿಲ್ಲ ಅವಂಗ, ಗರ ಬಡದಿಲ್ಲ. ಆದ್ರ ನೀ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಬರೇ ಮನಸ್ಸಿನಿಂದ ಕರೆದ್ರ ಹಜಾರ್ ನೋಡ್ರಿ. जेच क्षणे अनुग्रह झाला, तेच क्षणे मुक्त झाला, बंधन काही नाही आत्म्याला बोलूच नाही ಅಂತ. ಅದೇ ಕ್ಷಣಕ್ಕೇನಾದ್ರೂ ಪ್ರತ್ಯಕ್ಷ ಆಕ್ಕಿದ್ರೆ ಪರಮಾತ್ಮ ಒಬ್ಬ, ದೇವರು ಒಬ್ಬ. ಎಲ್ಲಿ ಪ್ರತ್ಯಕ್ಷ ಆಕ್ಕಾರಂದ್ರ ಯಾವ ಕರಿತಾನ ಅವನೊಳಗನ ಪ್ರತ್ಯಕ್ಷ ಆಕ್ಕಾನ. ಇದೇ ಸಾಕ್ಷಾತ್ಕಾರ, ಬೇರೆ ಇಲ್ಲ. ನಮ್ಮೊಳಗನ ಹೇಳ್ತಾರಲ್ಲ, ಜೇಸಿ ನಾಮ ಗೇಸಿ ತೇಚಿ ತೂ ಹೋಸಿ. ಯಾವುದರ ಸ್ಮರಣೆ ನೀ ಮಾಡ್ತಿ, ಅದ ನೀ ಆಗ್ತಿ. ಜೈಸಾ ಭಾವ್ ತೈಸಾ ದೇವ್. ದೇವರಾಗೋದು ಎಷ್ಟೊತ್ತತಿ? ಭಾವದೊಳಗ ದೇವರನ್ನ ಸ್ವೀಕಾರ ಮಾಡೋ ತಡಕ್ಕಿಲ್ಲ, ದೇವರು ನಿಮ್ಮ ಹೃದಯ ಸಿಂಹಾಸನ ಮೇಲೆ ಕುಂತು ಬಿಡ್ತಾನ, ತಡನೇ ಇಲ್ಲ. ಇಷ್ಟು ಸುಲಭ, ಇಷ್ಟು ಸರಳ, ಇಷ್ಟು ಸಹಜ. ಏನಾದರೂ ಈ ಜಗತ್ತಿನೊಳಗ ಪದ್ಧತಿಯನ್ನು ತಂದು ಹಾಕಿದ್ರ ಅದು ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು. ಬೇಕಾದ್ರೆ ಆದ್ರ ನಮ್ಮ ಜಾಡ್ಯ ನಾವು ಬಿಡುವಲ್ಲು. ನಾವೆಲ್ಲ ಇಷ್ಟೆಲ್ಲ ಕೇಳ್ತೀವಿ, ಧ್ಯಾನ ಮಾಡ್ತೀವಿ, ನಮ್ಮ ಅರಿವಿಗೆ ಬರವಲ್ದ. ನನ್ನ ಗುರು, ನನ್ನ ಗುರು ಒಂದ್ ಕಡೆ, ನನ್ನ ಜಾತಿ, ನನ್ನ ಧರ್ಮ, ನಾ ಅಂಥವ, ನಾ ಇಂಥವ. ಏನು ಬ್ರಹ್ಮಾಂಡ ನಿನ್ನ ಪದರ ಹಾಕ್ಯಾರ ಯಪ್ಪ. ಈ ಬ್ರಹ್ಮಾಂಡನ ಪದರ ಹಾಕ್ಯಾರ. ಬ್ರಹ್ಮಾಂಡದೊಳಗೆ ಎಷ್ಟು ಸೂರ್ಯರದಾರ, ಎಷ್ಟು ಚುಕ್ಕಿಗಳದಾವ, ಎಷ್ಟು ಭೂಮಿಗಳದಾವ, ಅಸಂಖ್ಯಾತ ಭೂಮಿಗಳದಾವ. ಅವನ್ನೆಲ್ಲ ಎಲ್ಲಿ ತುಂಬಿ ಹಾಕಿಬಿಟ್ಟಾರಪ್ಪ ಅಂದ್ರ, ಅಮೋಲಿಕ ರತ್ನ ಜೋಡಿಲರೆ ತೂಜ ಕಾರಣ ಓಳಕಿಸ ಬ್ರಹ್ಮ ಬೀಜ ಅಂತ. ಅಂತ ಬ್ರಹ್ಮ ಬೀಜವನ್ನ ಏನು ಬ್ರಹ್ಮ ಅಂತ ಅರ್ಥ ಮಾಡ್ತೀನಿ ನೀನು, ಆ ಬೀಜ ಎಲ್ಲಿ ಬಿತ್ತ್ಯಾನ ಸದ್ಗುರುನಾಥ ಅಂದ್ರ ನಾಮಧಾರಿಕನ ಹೃದಯದೊಳಗೆ ಬಿತ್ತಿ ಬಿಟ್ಟಾನ.
ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಬಗೆದು ತೆಗೆದನಯ್ಯ ಕಳೆಯನ್ನು ಭ್ರಾಂತಿಯ ಬೇರನ್ನು ಅಂತ ನೋಡಿ. ಯಾರು? ಅಲ್ಲಂ ಪ್ರಭುದೇವ್. ಈ ತನು, ಈ ಪ್ರಕೃತಿ, ಈ ಅಂತಃಕರಣ, ಇದೊಂದು ತ್ವಾಟ. ಈ ತ್ವಾಟದೊಳಗ ಹುಲ್ಲು ಹತ್ತೈತಿ, ಭ್ರಾಂತಿ ಅಂತಕ್ಕಂಥ ಹುಲ್ಲು ಹತ್ತೈತಿ, ಕಸ ಬಿದ್ದೈತಿ, ಕಸ ಎದ್ದೈತಿ, ಕಂಟಿಗಳು ಬೆಳೆದಾವ. ಇದರ ಬೇರ ತೆಗೆದು ಹಾಕ್ಬೇಕಾಗೈತಿ. ಅದಕ್ಕ ಗುದ್ಲಿ ಯಾವ್ದು ಕೊಟ್ಟಾನ ಅಂದ್ರೆ ಮನಸ್ಸನ್ನುವಂತ ಗುದ್ಲಿ ಕೊಟ್ಟಾನ ಸದ್ಗುರುನಾಥ. ಆ ಮನಸ್ಸನ್ನು ಗುದ್ಲಿ ಮಾಡಿ ಅದನ್ನ ಹಡ್ಡಿ ಹಡ್ಡಿ ಏನಪ್ಪಾ ಅಂದ್ರ ಭ್ರಾಂತಿಯ ಬೇರುಗಳನ್ನ ಕಿತ್ತು ಯಾಕೆ ಹೆಚ್ಚಾನ. ಭ್ರಾಂತಿ ಅಂದ್ರೆ ಏನು? ಕಲ್ಪಿತ ಭಾವ. ನಮ್ಮ ಮನಸ್ಸು ಏನ್ ಮಾಡ್ತೈತಿ? ಕಲ್ಪನಾ ಮಾಡೋದು, ಲೆಕ್ಕ ಹಾಕೋದು, ತರ್ಕ ಹಾಕೋದು, ಕನಸು ಕಾಣೋದು, ಮಂಡಿಗೆ ಮಾಡೋದು, ಒಂದಿಲ್ದೊಂದು ಚಿಂತೆ ಮಾಡ್ತತಿಲ್ಲ. ಬರಿಯ ಭ್ರಮೆಗಳು ಬಿದ್ದು ಕೆಡಬೇಡೆಲವೇ ಮನುಜ ಅಂತಾರಿಲ್ಲ. ಈ ಭ್ರಮ ಅನ್ನೋದು ನಮ್ಮೊಳಗೆ ಹೊಕ್ಕೊಂಡೈತಿ, ನಮ್ಮ ಅಂತಃಕರಣದೊಳಗೆ ವ್ಯಾಪಿಸೈತಿ. ಅದಕ್ಕೇನಪ್ಪಾ ಅಂದ್ರ ಆ ಬೇರನ್ನ ಸಹಿತ ಕಿತ್ತುವಂತ ತಾಕತ್ತು ಎದ್ರಾಗೈತಂದ್ರ ಈ ಮನಸ್ಸಿಗೆ ಅದ. ಆ ಮನಸ್ಸಿಗೆ ಏನ್ ಸಂಸ್ಕಾರ ಕೊಟ್ಟಾನ ಸದ್ಗುರು ಅಂದ್ರ ನಾಮ ಕೊಟ್ಟು ಬಿಟ್ಟಾನ. ಆ ನಾಮದ ಸಹಾಯದಿಂದ ಈ ಅಂತಃಕರಣವನ್ನ ಸ್ವಚ್ಛ ಮಾಡಕ್ ಹೇಳ್ತಾರ ನೋಡ್ರಿ. ಹೆಂಗ ಸಹಜವಾಗಿ ಅದನ್ನ ಬೇರನ್ನ ಕಿತ್ತು ಹಾಕ್ತಾರ. ಸಮತೆ ಸೈರಣೆ ಎಂಬ, ಅದ್ರೊಳಗೆ ಸಮತೆ ಇರಬೇಕು, ಸೈರಣೆ ಇರಬೇಕು. ಅವೇನಕ್ಕವ? ಹೆಂಟೆಗಳು ಎದ್ದಾವ. ಆ ಹೆಂಟೆಗಳನ್ನೆಲ್ಲ ಸಫಾಯಿ ಹದ ಮಾಡ್ತಾನ. ಯಾವ ಅಂತಃಕರಣವನ್ನ. ಅಂತಃಕರಣ ಹದ ಆತಂದ್ರ ಆಮೇಲೆ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ. ಅಲ್ಲೇ ಹಡ್ಡಿ ಬ್ರಹ್ಮ ಬೀಜವನ್ನು ಹಾಕಿಬಿಡ್ತಾನಂತ ಸದ್ಗುರುನಾಥ ನೋಡ್ರಿ. ಆಮೇಲೆ ಅಖಂಡ ಮಂಡಲಾಕಾರವೆಂಬ ಬಾವಿ, ಈ ಎಲ್ಲಾ ಬ್ರಹ್ಮಾಂಡದೊಳಗಿದೆ ಆ ಮಂಡಲಾಕಾರ ಅಂತಕ್ಕಂಥ ಈ ಬಾವಿ. ಇದು ಯಾವ್ದಂದ್ರ ಇದರ ಪ್ರತಿರೂಪಿ ಶರೀರ. ಈ ಶರೀರದೊಳಗ ಬಾವಿ ಒಳಗ ನೀರದಾವ. ಅವನ್ನ ನೀರ್ ಹೆಂಗ್ ಮಾಡ್ತಾನ? ಸುಷುಮ್ನ ನಾಡಿ ಮುಖಾಂತರ ಏನ್ ಮಾಡ್ತಾನ? ಉದಕವನ್ನೆದ್ದಿ ಈ ಉದಕ ಅಂತಕ್ಕಂಥ ನೀರನ್ನ ಎದ್ದು ತೆಗೆದು ಏನ್ ಮಾಡ್ತಾನ? ಸಸಿಗೆ ನೀರು ಉಣಿಸ್ತಾನ ನೋಡ್ರಿ. ಆ ಸಸಿಗೆ ನೀರ್ ಹಾಕ್ತಾನ. ನೀರ್ ಹಾಕಿ ಮುಂದೆ ಏನ್ ಮಾಡ್ತಾನ? ಈ ಹಸ ಐದು ಜನ ಈ ಹಸದವರು ಪಂಚ ಮಹಾಭೂತಗಳೇನದಾವಲ್ಲ ಅವು ಕೆಡಿಸಬಾರ್ದು ಅಂತ ತಿಳ್ಕೊಂಡು ಅವ್ರನ್ನ ದೂರಿಟ್ಟು ಕಾವಲ ಇಟ್ಟು ಏನ್ ಮಾಡ್ತಾನ? ಆ ಬ್ರಹ್ಮವನ್ನ ಬೆಳೆಸ್ತಾನ ನೋಡ್ರಿ ಸುಲಭವಾಗಿ. ಹಿಂಗ್ ಯಾರು ಮಾಡ್ಯಾರ? ಹಿಂಗ್ ಯಾರು ಮಾಡಿದವ್ರು ಯಾರಂದ್ರೆ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು.
ಏನ್ ಮಾಡ್ಯಾರ? ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿ ಕೇಲಿ ಪಂಡರೀಸಿ. ಪಾಂಡುರಂಗ ಧ್ಯಾನಿ, ಪಾಂಡುರಂಗ ಮಾನಿ, ಜಾಗೃತ ಸ್ವಪ್ನಿ ಪಾಂಡುರಂಗ. ಈ ಶ್ವಾಸದ ಬರೋಬ್ಬರಿ ಹೋಗ್ತೀನ, ನನ್ನ ಶ್ವಾಸ ಹೋಗಿ ಎಲ್ಲಿ ಮುಟ್ತೈತೆ ಅಲ್ಲಿ ಪಾಂಡುರಂಗ ಅದಾನ, ಅಲ್ಲಿ ದರ್ಶನ ಮಾಡಿ ಶ್ವಾಸದ ಬರೋಬ್ಬರಿ ಬಂದು ಬಿಡ್ತನ್ನ. ಯಾರು ಹೇಳ್ತಾರ? ತುಕಾರಾಮ್ ಮಹಾರಾಜ್ ಹೇಳ್ತಾನೆ. ಆ ತುಕಾರಾಮ್ ಮಹಾರಾಜ್ ಹೇಳಿದನ್ನ ಪ್ರಾಕ್ಟಿಕಲ್ ಆಗಿ ಯಾರಾದ್ರೂ ಆಚರಿಸಿದ್ರ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು. ಏನ್ ಮಾಡ್ಯಾರ ಅವ್ರ? ಈ ಶ್ವಾಸಕ್ಕನ ಲಿಂಗ ಕಟ್ಟಿಬಿಟ್ಟಾರ, ಪ್ರಾಣಕ್ಕನ ಲಿಂಗ ಕಟ್ಟ್ಯಾರ ಅವ್ರ. ಅದಕ್ಕೆ ನಿಜಗುಣ ಶಿವ ಹೇಳ್ತಾನ, ಪ್ರಾಣಲಿಂಗದ ಅನುಷ್ಠಾನವಿದು ಗುರುವಿನ ಆನತಿಯಲ್ಲಿ ಮಾಡಿ ಪೂಜಿಪರು ನಂಗೆ ಧನ್ಯರು ಅಂತ. ಗುರು ಆಜ್ಞಾ ಮಾಡ್ಯಾನ, ಪೂಜಾ ಮಾಡಕ್ ಹೇಳ್ಯಾನ. ಏನ್ ಹೇಳ್ಯಾನ ಅಂದ್ರ, ಆ ಶ್ವಾಸಕ್ಕನ ಲಿಂಗ ಕಟ್ಟ್ಯಾನ. ಶ್ವಾಸ ತಗೋ ಬಿಡು, ತಗೋ ಬಿಡು. ಏನಂದ್ರ ಆ ಶ್ವಾಸ ನಡವತ್ತೆ ಅದ್ರ ಕಡೆ ಮನಸ್ಸು ಹಾಕತ್ತಾನ, ಲಕ್ಷ ಹಾಕತ್ತಾನ, ಧ್ಯಾನ ಮಾಡಂತಾನ. ಹಂಗ ಮಾಡಕ್ ಹತ್ರ ಲಿಂಗ ಪೂಜೆ ಆಗಿಬಿಡ್ತತಿ ನೋಡಿ. ಅನುಷ್ಠಾನ ಇದು. ಆಚರಣೆ ಇದೇ ಹೇಳಿದ್ರಲ್ಲ, ಇದು ಆಚರಣೆ ಒಳಗೆ ತರುವಂತ ಮಾತು. ಏನ ಮಾಡು, ಎಂತ ಮಾಡು, ಇದನ್ನ ಆಚರಣೆ ಮಾಡಿಬಿಡು, ಏನಾಕೈತಿ ಅಂದ್ರ ನೀನ ದೇವರಾಗಿ ಬಿಡ್ತಿ, ಪಾಂಡುರಂಗನ ದರ್ಶನ ಆಕತಿ, ಆತ್ಮ ದರ್ಶನ ಆಕತಿ. ನಾವು ಆತ್ಮ ದರ್ಶನ ಬೇಕು ಬೇಡ, ದೇವ್ರ ದರ್ಶನ ಬೇಕು ಬೇಡ? ಹೆಂಗ ಹೋಗ್ಯ? ಮನಸ್ಸನ್ನ ಹಾಕು, ಶ್ವಾಸದ ಕೂಡ ಬೆರೆಸು, ಶ್ವಾಸದ ಗುರು ಕೊಟ್ಟ ನಾಮಸ್ಮರಣೆ ಇಡು. ಆ ನಾಮಸ್ಮರಣೆ ಓದ ಸಹಜವಾಗಿ ನಮ್ಮ ಅಸ್ತಿತ್ವ ಏನದ, ಆತ್ಮ ಏನದ, ಆತ್ಮನಲ್ಲಿ ಸ್ಥಿರಗೊಂಡು ಬಿಟ್ಟಂದ್ರ ಹೌದಪ್ಪ ಹೌದು, ದೇವ್ರು ಯಾರಂದ್ರ ತಾನ ದೇವರಾಗಿ ಬಿಡ್ತಾನ. ಇದೇ ಸಾಕ್ಷಾತ್ಕಾರ, ಇದೇ ಧರ್ಮ, ಇದೇ ನೀತಿ, ಇದ ಪದ್ಧತಿ, ಇದ ಜಾತಿ, ಇದ ಪಂಥ, ಇದ ಸಂಪ್ರದಾಯ, ಸತ್ಯ ಸಂಪ್ರದಾಯ. ಇದನ್ನು ಬಿಟ್ಟು ಆ ಅದಟ್ ಇದಟ್ ಅಂತ ತಿಳ್ಕೊಂಡು ಈಗ ಎಂತೆಂತ ಮಹಾತ್ಮರೆಲ್ಲ ಜಾತಿ ಹಚ್ಕೊಂಡ್ಬಿಡಾಕತ್ತಾರ. ಅವರು ವಿಶಾಲವಾಗಿ ಬ್ರಹ್ಮಾಂಡ ತುಂಬ ಬೆಳೆದವ್ರು, ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಬೇಕಾದವ್ರ. ಅವ್ರು ಹೋದ ಜಾತ್ಯಾಗ ತುರುಕಿ ಬಿಡ್ತಾರ, ಧರ್ಮದಾಗ ತುರುಕಿ ಬಿಡ್ತಾರ, ಗುಂಪು ಕಟ್ಕೋತಾರ, ಹೊಡೆದಾಟಕ್ಕೆ ನಿಲ್ತಾರ, ಬಡದಾಟಕ್ಕೆ ನಿಲ್ತಾರ. ಎದಕ್ಕ? ಇದನ್ನೇನ್ ಮಾಡಿ ಏನ್ ಸುಖ ಪಟ್ಟಾರ ಹೇಳ್ರಿ? ಎಲ್ಲಿ ಅಂತ ಹೇಳ್ರಿ? ಎಲ್ಲಾರವಲ್ಲ. ಹಾ, ಏ ನನ್ನ ಜಾತಿ ಒಂದು ಕೂಡಲೇ ಆ ಉಳ್ಕಿದ ಜಾತಿ ನಮ್ಮ ಜಾತಿ ಇವು ಹೋತಾರು. ಯಾರ ಜಾತಿ ಅವ? ಎಲ್ಲಿ ತಂದಿ? ಎಲ್ಲಿ ಜಾತಿ? ಎಲ್ಲಿ ನಾಮತಿ? ಎಲ್ಲಿ ಹೆಸರೈತಿ? ನಾಮ, ರೂಪ, ರಸ, ಗಂಧ, ಸ್ಪರ್ಶ, ಶಬ್ದ, ಏನ ಪಂಚ ವಿಷಯಗಳು. ಆ ವಿಷಯಗಳನ್ನ ತ್ಯಾಗ ಮಾಡಕ್ ಬರವಲ್ದು. ಆತ್ಮ ಸಾಕ್ಷಾತ್ಕಾರ ಯಾವಾಗ?
ಹೊರಗಿಂದು ಇದೇನು ಪ್ರಕೃತಿ ಅದ, ಈ ಪ್ರಕೃತಿ ಸರ್ಸ್ಬೇಕು ದೂರ. ಅದರ ಒಳಗ ಅದರ ಚೈತನ್ಯ ರೂಪ, ಅದರ ಮೂಲ ಸ್ವರೂಪ, ಅದರ ಆನಂದ, ಅದು ವಿಮಲ ಬ್ರಹ್ಮ. ಅವಾಗ ಎಲ್ಲಿ ಹೋಗಿ ಮುಟ್ಟಾವನಿ? ಅದಕ್ಕ ಹಿಂಗ ನಮ್ಮನ್ನ ಕೈ ಹಿಡಿದು.